850 किलोमीटर ताई जगननाथे कावेरी नदी हैताजी इस तुजना ताई और आगे आगे कावेरी नदी हैताजी उपनजा उना इशोडा अधिक अंश जय वर्णिन आकृति भक्तिन महति ब्रह्मांड खंड आधार शक्ति कोमवरा

ಕೂಡ ಈಗಾಗಲೇ ಗೌರವದ ಸಂಕೇತವಾಗಿ ವಾಕ್ಯವನ್ನ ಮೊಳಗಿಸಿ ಈ ಒಂದು ಪುಷ್ಪಾರ್ಚನೆಯನ್ನ ಕೂಡ ನೆರವೇರಿಸಿಕೊಡಲಾಗಿದೆ ಸನ್ಮಾನ್ಯ ಶ್ರೀ ಟಿ ಎಸ್ ನಾಗಾಭರಣ ಚಲನಚಿತ್ರ ನಿರ್ದೇಶಕರು ಹಾಗೂ ಹೆಸರಾಂತರ ನೆರವೇರಿಸುವ ಮೂಲಕ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿಕೊಟ್ಟಿದ್ದಾರೆ ಹಾಗೆ ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ಕೃಷಿ ಸಚಿವರು ಆಗಿರುವಂತಹ ಸನ್ಮಾನ್ಯ ಶ್ರೀ ಎಂ ಚಲರಾಯಸ್ವಾಮಿಯವರು ದಂಪತಿ ಸಮೇತರಾಗಿ ಬಂದಿದ್ದಾರೆ ಅವರಿಗೂ ಹಾಗೂ ಈ ಒಂದು ಕ್ಷೇತ್ರದ ಶಾಸಕರಾಗಿರುವಂತಹ